ಅಕಾಲಿಕ ಮಳೆಗೆ ಅವರೋಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೋಡೆ ಕುಸಿತ. ಬೆಳಗಾವಿ ಜಿಲ್ಲೆ khanapur ತಾಲೂಕಿನ ಅವರೋಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಾಲಾ ಕಟ್ಟಡ ಕುಸಿತವಾಗಿದ್ದು, ಯಾವುದೇ ಅನಾಹುತ ಸಂಭವಿಸಿಲ್ಲ. ನಿನ್ನೆ ತಡರಾತ್ರಿ ಅಕಾಲಿಕ ಭಾರೀ ಮಳೆ ಹಾಗೂ ಗಾಳಿ ಸಂಭವಿಸಿದ್ದು, ಈ ಮಳೆಯ ಹೊಡೆತಕ್ಕೆ ಶಾಲೆಯ ಹಳೆ ಕಟ್ಟಡ ಕುಸಿದಿದೆ. ಅಕಸ್ಮಾತ್ ಮಕ್ಕಳಿದ್ದಾಗ ಹೀಗಾಗಿದ್ದರೆ ದೊಡ್ಡ ಅನಾಹುತ ಸಂಭವಿಸುತ್ತಿತ್ತು. ರಾತ್ರಿ ಸಮಯದಲ್ಲಿ ಬಿದ್ದಿರುವುದರಿಂದ ಯಾವುದೇ ಅನಾಹುತ ಸಂಭವಿಸಿಲ್ಲ. ಹಳೆಯ ಕಟ್ಟಡ ಇರುವುದರಿಂದ ಈ ಅನಾಹುತ ಸಂಭವಿಸಿದೆ. ಸಂಬಂಧಪಟ್ಟ ಇಲಾಖೆಯವರು ಶಾಲೆಗೆ ಭೇಟಿ ನೀಡಿ ಹೊಸ ಕಟ್ಟಡ ಮಂಜೂರು ಮಾಡಿ ಮಕ್ಕಳ ಶಿಕ್ಷಣಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶೇಖಪ್ಪ ಕೊಡಹಳ್ಳಿ ಹಾಗೂ ಬಿಜೆಪಿ ಯುವ ಮುಖಂಡ ಜ್ಯೋತಿಬಾ ಬರ್ಮಪ್ಪನವರು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಲಾ ಸುಧಾರಣಾ ಕಮಿಟಿಯ ಅಧ್ಯಕ್ಷರು ರುದ್ರಪ್ಪ ಚವಲಿಗಿ, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮದ ಹಿರಿಯರು ಉಪಸ್ಥಿತಿಯಿದ್ದರು. ಶಾಲಾ ಕಟ್ಟಡ ವೀಕ್ಷಿಸಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ತಾಲೂಕಿನಲ್ಲಿ ಇದೇ ರೀತಿ ಹಲವಾರು ಸರ್ಕಾರಿ ಶಾಲೆ ಕಟ್ಟಡಗಳು ಹಳೆಯದಾಗಿವೆ. ಇಲ್ಲಿ ಮಳೆ ಹೆಚ್ಚಿರುವುದರಿಂದ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲಿಸಿ ಅನಾಹುತ ಸಂಭವಿಸುವ ಮೊದಲೇ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದರು. ಪ್ರತಿನಿಧಿ ನಾಗಪ್ಪ ಡುಮ್ನಹಳ್ಳಿ, 85 News Box kannada.
ಬೇಗನೆ ಈ khanapur ತಾಲೂಕಿನ ಶಿಕ್ಷಣ ಅಧಿಕಾರಿಗಳಾಗಲಿ ಅಥವಾ ಅಲ್ಲಿ ಇದ್ದಂಥ ಮುಖ್ಯ ಅಧಿಕಾರಿಗಳಾಗಲಿ ಬಂದು ಈ ಒಂದು ಕಟ್ಟಡವನ್ನು ಪೂರ್ಣ ನಾಶಗೊಳಿಸಿ ಇಲ್ಲಿ ಅನಾಹುತ ಮುಂದೆ ಬರ್ತಕ್ಕಂಥ ಅನಾಹುತ ತಪ್ಪಿಸ್ಬೇಕಂತ ಕೆಲಸ ಎಲ್ಲ ಶಿಕ್ಷಣ ಇಲಾಖೆ ಒಳಗೆ ನಾವು ಇವತ್ತಿನ ದಿವಸ ಗ್ರಾಮದ ವತಿಯಿಂದ ಮತ್ತು ಈ ಕಮಿಟಿಯ ಪರವಾಗಿ ಮತ್ತು ಗ್ರಾಮ ಪಂಚಾಯತಿ ಪರವಾಗಿ ನಾವು ಇವತ್ತು ಅಧಿಕಾರಿಗಳಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.